ಕೂಡ ತುಂಬ ಚೆನ್ನಾಗಿ ನಾನು ಕಾಣಿಸ್ಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಕೆಲವರಿಗೆ ಕುಡಿಯೋಕೆ ಇಷ್ಟ, ಕೆಲವರಿಗೆ ಕಲರ್ ಇಷ್ಟ. ಸೊ ಕವರ್ ಆಗಬೇಕು, ನೋಡೋದಕ್ಕೂ ಗ್ರ್ಯಾಂಡ್ ಲುಕ್ ಬೇಕು. ನಾವು ಇಯರ್ಲಿ ಪ್ಯಾಕೇಜ್ನ ತೊಗೊಂಡ್ರೆ 20 ರುಪೀಸ್ ಬೀಳುತ್ತೆ 1 ಕೆಜಿಗೆ. Hi all, welcome back to my YouTube channel Adya jewellery vlog. Hope ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಆಲ್ಮೋಸ್ಟ್ ನಾನು 2 ಡೇಸಿಂದ ಯಾವುದೇ ವ್ಲಾಗ್ಸ್ನ ಹಾಕಿರಲಿಲ್ಲ. ಏನಕ್ಕಂತಂದರೆ ನಾನು ಊರಿಗೆ ಹೋಗಿದ್ದೆ. ಇಷ್ಟು ದಿವಸ ಎಲ್ಲ ಊರಿಗೆ ಹೋಗ್ಬೇಕಾದ್ರೆ ಮುಂಚೆನೇ ವಿಡಿಯೋನ ಮಾಡಿ ಇಟ್ಕೊಂಡು ಆಮೇಲೆ ಹೋಗ್ತಾ ಇದ್ದೆ. ಬಟ್ ಯಾಕೋ ಈ ಸಲ ಮಾಡೋಕ್ಕಾಗಿಲ್ಲ. ಹಾಗಾಗಿ 2 ಡೇಸಿಂದ ವಿಡಿಯೋಸ್ನ ಅಪ್ಲೋಡ್ ಮಾಡೇ ಇಲ್ಲ. ಇವತ್ತು ಮಾಡಬೇಕು. ಆ್ಯಂಡ್ ಎಸ್, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನು ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ಫಸ್ಟ್ ಕಲೆಕ್ಷನ್ಸ್ನ ನೋಡ್ಬೋದು. ಹಾಗೆಯೇ ತುಂಬ ಜನಕ್ಕೆ ನಾನು ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗಿ ಹೊಸ ಇನ್ಸ್ಟಾಗ್ರಾಮ್ ಕ್ರಿಯೇಟ್ ಮಾಡೋದು ಗೊತ್ತೇ ಇಲ್ಲ. ಆ್ಯಂಡ್ ಪ್ಲೀಸ್ ನನ್ನ ಹೊಸ ಇನ್ಸ್ಟಾಗ್ರಾಮ್ ಪೇಜ್ ನೇಮ್ ಬಂದ್ಬಿಟ್ಟು ಸೇಮ್ adya jewellery ಅಂತಲೇ ಇದೆ. ಹಾಗೇನೆ ಅದಕ್ಕೆ ಒರಿಜಿನಲ್ ಲೋಗೋ ಇಲ್ಲಿ ಇದೆಯಲ್ಲ, ಇದೇ ಒರಿಜಿನಲ್ ಲೋಗೋ ಆಗಿರುತ್ತೆ. ಅದು ಮಾತ್ರ ನನ್ನ ಅಕೌಂಟ್ ಆಗಿರುತ್ತೆ. ಆ್ಯಂಡ್ ಲಿಂಕ್ ಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಪ್ಲೀಸ್ ಹೋಗಿ ಒಂದು ಚೆಕ್ ಮಾಡಿ ಫಾಲೋ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡೋದಿಲ್ಲ. ಆ್ಯಂಡ್ ವಾಟ್ಸಪ್ ಅಂತ ಇವಾಗ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಬಟ್ ಯೂಟ್ಯೂಬಲ್ಲಿ ನಾನು ಸಾಕಷ್ಟು ಕಲೆಕ್ಷನ್ಸ್ನ ಕಳ್ಸೋದಕ್ಕೆ ಆಗೋದಿಲ್ಲ. ಸೊ ಅಂಥವ್ರು ನನ್ನ ಇನ್ಸ್ಟಾಗ್ರಾಮ್ ಪೇಜ್, ಸಾರಿ, ನನ್ನ ವಾಟ್ಸಪ್ ಗ್ರೂಪ್ಗೆ ನೀವು ಜಾಯಿನ್ ಆಗ್ಬೋದು. ವಾಟ್ಸಪ್ ಗ್ರೂಪ್ ಲಿಂಕ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತೀನಿ. ಪ್ಲೀಸ್ ಒನ್ಸ್ ಹೋಗಿ ಜಾಯಿನ್ ಆಗಿ. ನಿಮಗೆ ಕಲೆಕ್ಷನ್ಸ್ ಖಂಡಿತವಾಗೂ ಇಷ್ಟ ಆಗುತ್ತೆ. ನಾನು ಇಲ್ಲಿ ಒಂದು 10 to 15 ಕಲೆಕ್ಷನ್ಸ್ನ ತೋರಿಸ್ಬೋದು. ಬಟ್ ನಿಮ್ಗೆ ಅಲ್ಲಿ ಏನಪ್ಪ, ನನ್ನ ವಾಟ್ಸಪ್ಪಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ದಿನ variety of collections, more than 1000 collections ನಿಮಗೆ ಅದರಲ್ಲಿ ಸಿಗುತ್ತೆ. And sarees collections, dresses collections, ಬೇರೆ ಬೇರೆ ಎಲ್ಲ ಥರ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಇವಾಗ ಆಗಲೇ ಸ್ಟಾರ್ಟ್ ಮಾಡಿದ್ದೀರಾ ಕೇಳೋದಕ್ಕೆ, ಇನ್ನೇನು ಹಬ್ಬ ಬಂತು, ಹೊಸ ಡಿಸೈನ್ಸ್ ಕಳಿಸಿ ಆ್ಯಂಡ್ ಹೊಸ ಕಲೆಕ್ಷನ್ಸ್ ತೋರಿಸಿ, ದೇವ್ರಿಗೆ ಬೇಕು ನಮಗೆ ಬೇಕು ಅಂತೆಲ್ಲ ಕೇಳ್ತಾ ಇದ್ದೀರಾ ಅಲ್ವಾ? ಎಸ್, ಪ್ಲೀಸ್ ಅದವ್ರು ಖಂಡಿತವಾಗೂ ನೀವು ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡಲೇಬೇಕು ಒಂದ್ಸಲ. ನಿಮ್ಗಲ್ಲಿ ದೇವ್ರಿಗೆ ಸ್ಯಾರೀಸ್ ಬೇಕು ಅಂದರೆ ಅಲ್ಲಿ ಅದೂ ಕೂಡ ಸಿಗುತ್ತೆ. ಆ್ಯಂಡ್ ಆಲ್ಸೋ ನಿಮಗೆ ದೇವ್ರಿಗೆ jewellery ಬೇಕು ಅಂದರೆ ಅದನ್ನು ಕೂಡ ಸಿಗುತ್ತೆ. ಸೊ ಪ್ಲೀಸ್ ಅಲ್ಲಿ ಹೋಗಿ ನೀವು ಒಂದ್ಸಲ ಚೆಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಪ್ಲೀಸ್ ಒನ್ಸ್ ಹೋಗಿ, ಪ್ಲೀಸ್ ಪ್ಲೀಸ್. ಸಿಂಪಲ್ ಆಗಿದ್ರು ಕೂಡ ತುಂಬ ಚೆನ್ನಾಗಿ ನಾನು ಕಾಣಿಸ್ಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾರೆ. ನನಗೆ ಫ್ಯಾನ್ ಹಾಕೊಂಡು ವಿಡಿಯೋ ಮಾಡಿದ್ರೆ ವಾಯ್ಸ್ ಕೇಳಿಸಲ್ಲ, ಫ್ಯಾನ್ ಹಾಕಿ ವಿಡಿಯೋ ಮಾಡ್ತೀನಿ ಅಂತಂದರೆ ಖಂಡಿತವಾಗೂ ಆಗೋದಿಲ್ಲ, ಬೆವ್ತು ಹೋಗ್ಬಿಡ್ತೀನಿ, ಹೋಗೋತ್ತಾಗಿ ಆಗಲ್ಲ ನಿಜವಾಗ್ಲೂ. ಆ್ಯಂಡ್ ಫಸ್ಟ್ ಒನ್ ಬಂದ್ಬಿಟ್ಟು this beautiful pretty pretty jewellery. So pretty pretty butterfly ಥರ ಪ್ರಿಟಿ ಪ್ರಿಟಿ jewellery ಅಂತ ಹೇಳ್ಬೋದು. ಸ್ವಲ್ಪ ವಾಯ್ಸ್ ಥರ ಲೌಡಾಗಿ ಹೇಳ್ಬಿಡ್ತೀನಿ. ಆ್ಯಂಡ್ ನೋಡ್ತಾ ಇದ್ದೀರಾ ಅಲ್ವಾ, ನಿಮ್ಗಿದು ವಿಕ್ಟೋರಿಯನ್ ಸ್ಟೋನ್ ಬರುತ್ತೆ, not AD stone, Victoria stone set ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ನೋಡ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗ್ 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 ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಕ್ಕೆ this beautiful ಆಗಿರುವಂಥ ಇಯರಿಂಗ್ಸ್ ಬರುತ್ತೆ ನೋಡಿ.
ಬ್ಯೂಟಿಫುಲ್ ಆಗಿರೋ ಒಂದು ಇಯರಿಂಗ್ಸು, ಹಾಗೆ ಜೊತೆಗೆ this beautiful neck piece ತುಂಬಾನೇ ಚೆನ್ನಾಗಿದೆ ಇದಂತೂ. ಅಂಡ್ ವಿಕ್ಟೋರಿಯಾ ಸ್ಟೋನ್ ಸೆಟ್ಗಳು ಇವೆಲ್ಲ ನೋಡ್ಬೋದು, 2000 3000 ಇಷ್ಟೇನೆ ಬರುತ್ತೆ, because ಅದು ತುಂಬಾ ಹೆವಿ ಇರುತ್ತೆ. ಆ ಥರದ್ದು ಕೂಡ ನನ್ನ ಕಡೆ ಅವೈಲೇಬಲ್ ಇದೆ, ಬಟ್ ಹ್ಯಾಂಡ್ ಸ್ಟಾಕಲ್ಲಿ ಇಲ್ಲ. ನಿಮಗೆ ಬೇಕು ಅನ್ನೋದನ್ನು ಕೂಡ ಕಳಿಸಿ ಕೊಡ್ತೀನಿ. ಅಂಡ್ ಇದರ ಪ್ರೈಸ್ ಉಂಟು 999 ಫ್ರೀ ಶಿಪ್ಪಿಂಗ್. ನೋಡ್ಬೋದು ನಿಮ್ಗೆ ಲೀಫ್ ಟೈಪಲ್ಲಿ ಡಿಸೈನ್ ಬರುತ್ತೆ. ಅಂಡ್ ಫಸ್ಟ್ ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅಂಡ್ ಇಲ್ಲಿ ನಿಮ್ಗೆ ನೋಡ್ಬೋದು ವೈಟ್ ಕಲರ್ ಬೀಡ್ಸ್ ಬರುತ್ತೆ. ಅಂಡ್ ಆಲ್ಸೋ ನಿಮ್ಗೆ ಇಲ್ಲಿ ಗ್ರೀನ್ ಸ್ಟೋನು ಹೊರಗಡೆ ಪಿಂಕ್ not ಸಾರಿ ರೂಬಿಯಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ this beautiful earrings ಕೂಡ. ಸೊ ಪ್ರೈಸ್ ಬಂದ್ಬಿಟ್ಟು 999 ಫ್ರೀ ಶಿಪ್ಪಿಂಗ್. ಯಾರಿಗಾದ್ರು ಬೇಕು ಅನ್ನೋ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಳ್ಳಿ. ಸೊ ನೀವು ಬುಕ್ಕಿಂಗ್ನ ಮಾಡ್ಕೋಬೋದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂಡ್ ತುಂಬಾನೇ ಪ್ರೀಮಿಯಂ ಇದೆ ಇದು. ವಿಕ್ಟೋರಿಯನ್ ಸೆಟ್ ಅಂದ್ರೆ ಇವಾಗ ತುಂಬಾನೇ ಆಫರ್ ಮಾಡಕ್ ಆಗೋದಿಲ್ಲ ಅಲ್ವಾ? ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಸಿಂಪಲ್ ಆಗಿ ಕ್ಯೂಟ್ ಲುಕ್ನ ಕೊಡುತ್ತೆ, ಸಕ್ಕದಾಗಿ ಕಾಣಿಸುತ್ತೆ. ಸೊ 999 ಫ್ರೀ ಶಿಪ್ಪಿಂಗ್ ಇದರ ಪ್ರೈಸ್. ತುಂಬಾ ಜನ ಕೇಳ್ತಾ ಇದ್ದೀರಾ, ನೀವು ಹೆಂಗೆ ಫ್ರೀ ಶಿಪ್ಪಿಂಗ್ನ ಕೊಡ್ತೀರಾ, ಶಿಪ್ಪಿಂಗ್ ಚಾರ್ಜಸ್ನ ಯಾಕೆ ನೀವು ತಗೊಳ್ಳೋದಿಲ್ಲ, ಅದು ಹೆಂಗೆ ಕೊಡ್ತೀರಾ ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ನನ್ಗೆ ಏನಪ್ಪಾ ಅಂತ ಅಂದ್ರೆ, ನಾನು ಶಾಪ್ನ ಸ್ಟಾರ್ಟ್ ಮಾಡಿದ್ಮೇಲೆ ಏನ್ ಮಾಡಿದೆ ಅಂತ ಹೇಳಿದ್ರೆ, ನಾನು DTDC ಕಳ್ಸಲ್ಲ, ಪ್ರೊಫೆಷನಲ್ ಕೊರಿಯರಲ್ಲಿ ಕಳ್ಸೋದಿಲ್ಲ, ಯಾವುದೇ ಥರ ಕೊರಿಯರ್ ಆಫೀಸಲ್ಲಿ ನಾನು ಕಳ್ಸೋದಿಲ್ಲ. ಸ್ಪೀಡ್ ಪೋಸ್ಟಲ್ಲಿ ಕಳ್ಸಂದ್ರೆ ಪೋಸ್ಟ್ ಆಫೀಸಲ್ಲಿ ನಾನು ನಿಮಗೆ ಜುವೆಲ್ಸ್ನ ಸೆಂಡ್ ಮಾಡೋದು. ಏನಕ್ಕಪ್ಪ ಅಂತಂದ್ರೆ, ಎಕ್ಸಾಂಪಲ್ DTDCಯಲ್ಲಿ ಪರ್ kg 100 to 150 rupees, 100ರಿಂದ 150 ರೂಪಾಯಿ ಆಗುತ್ತೆ. ಬಟ್ ಅದೇ ಸ್ಪೀಡ್ ಪೋಸ್ಟಲ್ಲಿ 40 to 70 rupees ಆಗುತ್ತೆ. ಸೊ ನಂಗೆ ಅಲ್ಲಿ ಎಷ್ಟು ಸೇವ್ ಆಗುತ್ತಲ್ವಾ? ಆ್ಯಂಡ್ ಅದನ್ನೇ ನಾವೇನಾದ್ರೂ ಇಯರ್ಲಿ ಮಂತ್ಲಿ ಪ್ಯಾಕೇಜ್ ಅಲ್ಲ, ಇಯರ್ಲಿ ಪ್ಯಾಕೇಜ್, ಮಂತ್ಲಿ ಪ್ಯಾಕೇಜು ನಮಗೆ ಒಂದು 50 ರುಪೀಸ್ ಏನೋ ಬೀಳುತ್ತೆ. ಬಟ್ ನಾವು ಇಯರ್ಲಿ ಪ್ಯಾಕೇಜ್ನ ತೊಗೊಂಡ್ರೆ 20 ರುಪೀಸ್ ಬೀಳುತ್ತೆ ಒಂದು ಕೆಜಿಗೆ. ಸೊ ಹಾಗಾಗಿ ನಂಗೆ ಅದನ್ನ ಹೆವಿ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಫ್ರೀ ಶಿಪ್ಪಿಂಗ್ನ ಕೊಡೋದು ಜಾಸ್ತಿ. ಸೊ ನೀವು ಅಷ್ಟೇ, ಯಾರು ನೀವು ಕೊರಿಯರ್ ಮಾಡ್ತೀರಾ ಅಥವಾ ಏನೋ jewellery ಬಿಸ್ನೆಸ್ ಎಲ್ಲ ಬೇರೆ ಏನೇ ಮಾಡ್ತಿದ್ದೀರಾ ಕೂಡ ನೀವು ಸ್ಪೀಡ್ ಪೋಸ್ಟ್ನ ನೀವು ಚೂಸ್ ಮಾಡ್ಕೋಬೋದು. ನಾರ್ಮಲ್ ಪೋಸ್ಟ್ ಇದೆ, ಇಂಡಿಯಾ ಪೋಸ್ಟು, ಅದು 7 ಡೇಸ್ಗೇನೋ ಡೆಲಿವರಿ ಆಗುತ್ತೆ. ಸ್ಪೀಡ್ ಪೋಸ್ಟ್ ಒಂದು 2 ಡೇಸ್ಗೇನೋ ಆಗ್ಬಿಡುತ್ತೆ. ಸೊ 7 ಡೇಸ್ಗೆ ನಿಮಗೆ ಡೆಲಿವರಿ ಆಗೋದು ಫ್ರೀನೇ ಇರುತ್ತೆ. ಬಟ್ ಅದು ನಿಮ್ಗೆ ಅಷ್ಟು ದಿವಸ ಕಸ್ಟಮರ್ ವೆಯ್ಟ್ ಮಾಡೋದಿಲ್ಲ. ಸೊ ಚೆನ್ನಾಗೂ ಅನ್ಸಲ್ಲ, ಇನ್ನು 20 ರುಪೀಸ್ಗೆ ನೀನು ಅಂತ ಹೇಳ್ಬಿಟ್ಟು ನಾನು ಇಯರ್ಲಿ ಒನ್ಸ್ ಪ್ಯಾಕೇಜ್ಗೆ ಬುಕ್ ಮಾಡ್ಕೋತೀನಲ್ವಾ. ಹಾಗಾಗಿ ನನಗೆ ಒಂದು ಕೆಜಿಗೆ 20 ರುಪೀಸ್, ಅಕಸ್ಮಾತ್ ಸ್ವಲ್ಪ ಬಿಗ್ ಸೈಜ್ ಬಾಕ್ಸ್ ಇತ್ತು ಅಂದರೆ ಒಂದು 40 ರುಪೀಸ್ ಬೀಳ್ಬೋದು ಅಷ್ಟೇನೆ. ಹಾಗಾಗಿ ನಾನು ಫ್ರೀ ಶಿಪ್ಪಿಂಗ್ನ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂಥ ಏಡಿ ಸ್ಟೋನ್ ಇರುವಂಥ, ಏನು ಹೇಳ್ಬೇಕು ಅಂದರೆ ಗೊತ್ತಾಗ್ತಿಲ್ಲ ಗೈಸ್, ಅಷ್ಟು ಚೆನ್ನಾಗಿದೆ ನೋಡಿ. ಇದು 2 ಲೇಯರ್ ಸೆಟ್ಟು. ಆ್ಯಂಡ್ ಇಲ್ಲಿ ಪಿಂಕ್ ಬರುತ್ತೆ, ಆ್ಯಂಡ್ ಇಲ್ಲಿ ಗ್ರೀನ್ ಬರುತ್ತೆ, ಇಲ್ಲಿ ನಿಮಗೆ ವೈಟ್ ಸ್ಟೋನ್ ಬರುತ್ತೆ. ನೀವು ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಕ್ಕೆ ಕ್ಯೂಟ್ ಅಂಡ್ ಲಿಟಲ್ ಇಯರಿಂಗ್ಸ್ ಕೂಡ ಬರುತ್ತೆ. ನೀವು ಇದನ್ನ ಯಾವ ಸ್ಯಾರಿಗಾದ್ರೂ ಹಾಕೋಬಹುದು. ಫ್ಯಾನ್ಸಿ ಸ್ಯಾರಿಗೆ ಹಾಕೋತೀರಾ, ಲೆಹೆಂಗಾಗೆ ಹಾಕೋತೀರಾ, ಗೌನ್ಗಳಿಗೆ ಹಾಕೋತೀರಾ, ಟ್ರೆಡಿಷನಲ್ ಸ್ಯಾರಿಗೆ ಹಾಕೋತೀರಾ, ಯಾವುದಕ್ಕಾದ್ರೂ ಹಾಕೋಬಹುದು. ಅಷ್ಟು ಚೆನ್ನಾಗಿದೆ ಇದು ನೋಡಿ.
ಸೊ ನಾನು ಇವತ್ತು ಏನು ತೋರಿಸ್ತಾ ಇದ್ದೀನಿ, ನಿಮಗೆ ಫಂಕ್ಷನ್ಗಳಿಗೆ, ಹಬ್ಬಗಳಿಗೆ ಸಿಂಪಲ್ ಆಗಿ ರಾಯಲ್ ಲುಕ್ ಬೇಕು ಅಂದರೆ ಖಂಡಿತವಾಗೂ ವಿಡಿಯೋ ಮಿಸ್ ಮಾಡದೆ ಫುಲ್ ನೋಡಿ. ಆ ಥರದವ್ರಿಗೆ ನಾನು ಈ ವಿಡಿಯೋನ ಇದನ್ನ ತೋರಿಸ್ತಾ ಇರೋದು. ಸೊ ತುಂಬಾನೇ ಚೆನ್ನಾಗಿದೆ ಇದಂತೂ. ನಿಮಗೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಕ್ವಾಲಿಟಿ ಇದೆ ಆ್ಯಂಡ್ ಸ್ಟೋನ್ಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಕೆಲವರೆಲ್ಲ ಸ್ಟೋನ್ಸ್ ಏನು ಮಾಡ್ತಾರೆ ಅಂದರೆ ಪೇಂಟಿಂಗ್ ಮಾಡಿರ್ತಾರೆ. ಸೊ ಇದು ಪೇಂಟಿಂಗ್ ಸ್ಟೋನ್ಸ್ ಎಲ್ಲ, ಒರಿಜಿನಲ್ ಕ್ರಿಸ್ಟಲ್ ನೋಡಿ ಬೇಕಾದ್ರೆ. ಸೊ ಪಿಂಕ್ ಕಾಣಿಸ್ತಾ ಇದೆಯಾ? ಇಲ್ಲಿ ಗ್ರೀನ್ ಕಾಣಿಸ್ತಾ ಇದೆಯಾ? ಇದು ಯಾವುದೇ ಥರ ಪೇಂಟೆಡ್ ಸ್ಟೋನ್ ಅಲ್ಲ, ಇದು ಬಂದು ನಿಮಗೆ ಒರಿಜಿನಲ್ ಸ್ಟೋನ್ ಬರುತ್ತೆ. ಮಸ್ತಾಗಿದೆ ಇದಂತೂ. ಆ್ಯಂಡ್ ಇದರ ಪ್ರೈಸ್ ನೋಡಿ, ₹1200, free shipping with free gift ಕೂಡ ಸಿಗುತ್ತೆ ನೋಡಿ. Free shipping with free gift, don't miss this offer. ಅವ್ರಿಗೆಲ್ಲ ಜ್ಯುವೆಲ್ರಿನ ಫುಲ್ಲು ಕುತ್ತಿಗೆ ಎಲ್ಲ ಹಾಕೊಳ್ಳೋದಕ್ಕಿಂತ ಇಯರಿಂಗ್ಸ್ಗೆನೆ ತುಂಬಾ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಇಯರಿಂಗ್ಸ್ ಲವರ್ಸೇ ಇರ್ತಾರಲ್ವ, ಸೊ ಅವ್ರಿಗೆ ಇದನ್ನ ತಪ್ಪದೆ ತೋರಿಸಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಕ್ವಾಲಿಟಿನೂ ಅಷ್ಟೇ ನೋಡಿ, ಪ್ರೀಮಿಯಂ ಕ್ವಾಲಿಟಿ ಇದೆ, ಸಕ್ಕತ್ತಾಗಿದೆ ಇದು. ಪಿಕಾಕ್ ಡಿಸೈನ್ ಇರುವಂತಹ ಇಯರಿಂಗ್ಸು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಜನಕ್ಕೆ ಬಿಗ್ ಸೈಜ್ ಇಯರಿಂಗ್ಸ್ ಎಲ್ಲ ತುಂಬಾ ಇಷ್ಟಪಡ್ತಾರಲ್ಲ, ಸೊ ಅವ್ರು ಖಂಡಿತವಾಗೂ ನೋಡ್ಬೇಕು ಇದನ್ನ. ಪಿಕಾಕ್ ಸ್ಟೈಲ್ ಇರುವಂತಹ ಇಯರಿಂಗ್ಸು. ಇಲ್ಲಿ ನಿಮಗೆ ವೈಟ್ ಅದು ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ ಬರುತ್ತೆ, ಫಸ್ಟ್ ಕ್ವಾಲಿಟಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಕೂಡ ಬರುತ್ತೆ, ಸಖತ್ತಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹599, free shipping. So this beautiful earrings, ₹599, free shipping ಇದರ ಪ್ರೈಸ್ ಆಗಿರುತ್ತೆ. Yes, ₹599, free shipping. And ಇಷ್ಟು ತನಕ ನಾನು ಚಿಕ್ಕ ಚಿಕ್ಕದಾಗಿರುವಂತಹ ಏಡಿ ಸ್ಟೋನ್ಸ್ನ ತೋರಿಸ್ತಾ ಇಲ್ಲ ನೋಡಿ. ಸೊ ನಮಗೆ ಸ್ವಲ್ಪ ದೊಡ್ಡದಾಗಬೇಕು ಆ್ಯಂಡ್ ನೆಕ್ ಫುಲ್ಲು ಕವರ್ ಆಗಬೇಕು, ನೋಡೋದಕ್ಕೂ ಗ್ರ್ಯಾಂಡ್ ಲುಕ್ ಬೇಕು ಅಂತ ಅನ್ನೋರು ನೀವು ಈ ಒಂದು ಜ್ಯುವೆಲ್ರಿನ ನೋಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಕಾಣಿಸ್ತಿದೆ ಅಲ್ವಾ? ಫುಲ್ಲು ಏಡಿ ಸ್ಟೋನ್ಸ್ ಮಿಕ್ಸ್ ಆಗಿದೆ ಇದರಲ್ಲಿ. ಆ್ಯಂಡ್ ಇಲ್ಲಿ ಒತ್ ಲಕ್ಷ್ಮಿ ಥರ ಲಕ್ಷ್ಮಿ ಕಾಸು ಕೂಡ ಇದೆ. ಆ್ಯಂಡ್ ಇಲ್ಲಿ ಸೆಂಟರ್ ಲಕ್ಷ್ಮಿ ಕೂಡ ಇದೆ. ಆ್ಯಂಡ್ ಇಲ್ಲಿ ಪಿಂಕ್ ಸ್ಟೋನ್ ಅಲ್ಲಿ ಗ್ರೀನ್ ಆ್ಯಂಡ್ ಮರೂನ್ ಸ್ಟೋನ್ಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಇದು ನೋಡ್ಬೋದು ಜುಮ್ಕಾ ಎಷ್ಟು ಚೆನ್ನಾಗಿದೆ. ಜುಮ್ಕಾ ನೆಕ್ ಪೀಸ್ಗಳಿಗೆ ಜುಮ್ಕಾ ಬಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ತರ ಗ್ರ್ಯಾಂಡ್ ಆಗಿರೋ ನೆಕ್ ಪೀಸ್ಗೆ ಈ ತರ ಜುಮ್ಕಾ ಬಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೀವು ದೇವರಿಗಾದ್ರೂ ಹಾಕ್ಬೋದು ಅಥವಾ ನೀವಾದ್ರೂ ಹಾಕೋಬಹುದು, ತುಂಬಾನೇ ಸೂಪರ್ ಆಗಿ ಕಾಣಿಸುತ್ತೆ. ಆ್ಯಂಡ್ ನಿನ್ನ ಪ್ರೈಸ್ ಎಷ್ಟು ಗೊತ್ತಾ? ತುಂಬಾ ಕಮ್ಮಿ ಪ್ರೈಸ್ ಹೇಳ್ತೀನಿ ಇಷ್ಟು ಗ್ರ್ಯಾಂಡ್ ಸೆಟ್ಗೆ, just ₹999, free shipping. 999 free shipping. ನೋಡ್ಬೋದು, ಯಾರಿಗಾದ್ರು ಸ್ಕ್ರೀನ್ ಶಾಟ್ ಬೇಕು ಅಂದರೆ ತಗೋಬೋದು. 999, free shipping with free gift. ಕೆಲವ್ರಿಗೆ ಕುಡಿಯೋಕೆ ಇಷ್ಟ, ಕೆಲವ್ರಿಗೆ ಕಲರ್ ಇಷ್ಟ. ಸೊ ಅದೇ ಥರ ಕಲರ್ಲಿ ನಾನು ಇವತ್ತೊಂದು ಪ್ರಿಟಿ ಪ್ರಿಟಿ ಜ್ಯುವೆಲ್ರಿನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ಅಲ್ವಾ?
ನೋಡಿ, ಸೊ ವೈನ್ ಕಲರ್ ಅಲ್ಲಿ ನಿಮ್ಗೆ ಬರೋವಂತಹ ಒಂದು beautiful gold, sorry, diamond type jewellery ಈ ತರ ಕುತ್ಕೊಳ್ಳುತ್ತೆ ನೆಕ್ಗೆ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ತರ ಗೊತ್ತಾ? I think ಇದು ಚಿಕ್ಕದಿದೆ ನನ್ಗೆ ಆಕ್ಚುಲಿ, ಹಂಗಾಗಿ ಇದಕ್ಕೆ ನಾನು ಹಾಕಕ್ ಆಗ್ತಾ ಇಲ್ಲ. ಸೊ ಇದಕ್ಕೆ ಹಾಕೋರು ಕೂಡ ನೀಟಾಗಿ ಕುತ್ಕೊಳ್ಳೋದಿಲ್ಲ, ಅದು ಚಿಕ್ಕದಿದೆ ಅಲ್ವಾ, ಹಂಗಾಗಿ. ಸೊ ನೆಕ್ ನಮ್ಗೆ ಹಿಂಗಾದ್ರೆ ನೆಕ್ ರೌಂಡಕ್ಕೆ ಎಷ್ಟು ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಬಟ್ ಇದು ನೆಕ್ ಚಿಕ್ಕದಾಗಿದೆಯಲ್ಲ, ಸೊ ಇಷ್ಟೇ ಎಷ್ಟು ನೆಕ್ ಇದೆಯಲ್ಲ, ಹಂಗಾಗಿ ಇದು ಕರೆಕ್ಟಾಗಿ ಕುತ್ಕೋತಾ ಇಲ್ಲ. Is beautiful ಅಂತಹ ವೈನ್ jewellery ತುಂಬಾನೇ ಚೆನ್ನಾಗಿದೆ. ಅಂಡ್ ನೋಡ್ರಿ ಎಷ್ಟು ಫಿನಿಶಿಂಗ್ ಸೂಪರ್ ಆಗಿದೆ ಅಂಡ್ ಎಷ್ಟು ಪಳಪಳ ಅಂತ ಹೊಳಿತೈತೆ ಅಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಅಂಡ್ ಆಲ್ಸೋ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು, ಸೊ ಇದು ಆಲ್ಮೋಸ್ಟ್ ಒಂದು 5 ಪೀಸಸ್ ಏನೋ ತರಿಸಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ. ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಬಟ್ 5 ಪೀಸಸ್ ಎಲ್ಲ ಲಾಸ್ಟ್ ಒಂದು ಪೀಸ್ ಉಳ್ಕೊಂಡಿದೆ. ಈ ಇಯರಿಂಗ್ಸ್ಗೆ ತುಂಬಾ ಜನ ಇಷ್ಟಪಡ್ತಾರೆ ಇದನ್ನ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಫುಲ್ ವೈಟ್ ಸ್ಟೋನ್ ಮಿಕ್ಸ್ ಆಗಿದೆ. ಅಂಡ್ ಆಲ್ಸೋ ಇಲ್ಲಿ ನಿಮ್ಗೆ ಇದೇ ತುಂಬಾ ಚೆನ್ನಾಗಿ ಕಾಣ್ತದೆ, ವೈನ್ ಕಲರ್ ಅಲ್ಲಿ ಇರುವಂಥದ್ದು. ಫೈನಲಿ ಕರೆಂಟ್ ಬಂತು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1100. ಸೊ ಫ್ರೀ ಶಿಪ್ಪಿಂಗ್, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. ಆ್ಯಕ್ಚುಲಿ ನಂಗೆ ತುಂಬ ಇರಿಟೇಷನ್ ಮಾಡ್ತಿದೆ ಇದು ಇದ್ರ ನೋಡಿ ಈ ಥರ ಕಾಣಿಸುತ್ತೆ. ಸೊ ನೆಕ್ಕಿಗೆ ಇಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನಿಮಗೆ ಸ್ಯಾರೀಸ್ಗೆಲ್ಲ, ಬಾರ್ಡರ್ ಸ್ಯಾರೀಸ್ಗೆಲ್ಲ ತುಂಬಾನೇ ಅದ್ಭುತವಾಗಿ ಕಾಣಿಸುತ್ತೆ. ನಿಮಗೆ ತುಂಬ ಗ್ರ್ಯಾಂಡ್ ರಾಯಲ್ ಲುಕ್ಕನ್ನೇ ಕೊಡುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. 1100 rupees free shipping. ನನಗೆ ಯೂಟ್ಯೂಬಲ್ಲಿ ನೀವು 2600 ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ. ಬಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ 644 ಜನ ಏನೋ ಫಾಲೋವರ್ಸ್ ಇದ್ದಾರೆ. ಸೊ ಪ್ಲೀಸ್ ಯಾರೆಲ್ಲ ಫಾಲೋ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಫಾಲೋ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. I think ನಂಗೆ ಅದು 1000 ಆಗಬೇಕು ಅಂತ ಇಷ್ಟ. ಸೊ 35,000 ಇತ್ತು, ಬಟ್ ಇವಾಗ 1000 ಆದರೆ ಸಾಕು ಅಂತ ತುಂಬ ಹಂಬಲಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಪ್ಲೀಸ್ 1000 ಆಗೋಕ್ಕೆ ಹೆಲ್ಪ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದರಿಂದ ಏನಾಗುತ್ತೆ ಅಂತ ಅಂದರೆ ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಹೋಗುತ್ತೆ. ಆ್ಯಂಡ್ ಇತ್ತೀಚೆಗೆ ವಿಡಿಯೋ ಮಾಡೋದನ್ನ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟಿದ್ದೀನಿ, ಇಂಟ್ರೆಸ್ಟೇ ಬರ್ತಿಲ್ಲ. Because ಏನಕ್ಕೆ ಅಂತಂದರೆ ವಿಡಿಯೋ ಅಷ್ಟು ವ್ಯೂಸ್ ಹೋಗ್ತಿಲ್ಲ, ಅಷ್ಟು ಲೈಕ್ಸ್ ಬರ್ತಾಯಿಲ್ಲ. ಲೈಕ್ಸ್ ಬರುತ್ತೆ ಆ್ಯಂಡ್ ಏನು ವ್ಯೂಸ್ ತಕ್ಕನಾಗಿ ಲೈಕ್ಸ್ ಬರ್ತಿದೆ ಅಷ್ಟೇ. ಬಟ್ ಮುಂಚೆ 2000 3000 ಎಲ್ಲ ವ್ಯೂಸ್ ಹೋಗ್ತಾ ಇತ್ತು. ಸೊ ಒಂದೊಂದು ವಿಡಿಯೋ 5000 ತನಕ ವ್ಯೂಸ್ ಹೋಗ್ತಿತ್ತು. ಬಟ್ ಈಗ ನಾನು ಆಫ್ಟರ್ ನನ್ನ ಇನ್ಸ್ಟಾಗ್ರಾಮ್ ಸ್ವಲ್ಪ ಹೋದ್ಮೇಲೆ ಇವಾಗ ವ್ಯೂಸ್ ಕೂಡ ಡೌನ್ ಆಗಿದೆ. ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ. ಇದನ್ನ ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಹೋಗಿ ಸ್ವಲ್ಪ ಜನ ಇನ್ನೂ ಬೇರೆಯವ್ರಿಗೆ ಬೈ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಗೋಲ್ಡ್ ಅಂಡ್ ವೈಟ್ ಕಾಂಬಿನೇಷನ್ ಇರುವಂತಹ ನೆಕ್ ಪೀಸು ಸಕ್ಕತ್ತಾಗಿದೆ ಇದು ನೋಡಿ, ತುಂಬಾನೇ ಚೆನ್ನಾಗಿದೆ. ಇದು ಒಂಥರ ಹೆಂಗೆ ಹೇಳೋದು ಅಂತ ಹೇಳಿದ್ರೆ ಒಂಥರ ಪಾರ್ಟಿ ವೇರ್ ಥರ ಇದೆ, ಚೆನ್ನಾಗಿದೆ. ಸೊ ಹಿಂಗೆ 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 ಬಂದೈತೆ, ಪಾರ್ಟಿ ವೇರ್ ಥರ ಐತೆ, ತುಂಬಾನೇ ಚೆನ್ನಾಗೈತೆ.
ಸೊ ನೋಡಿ, ಇಯರಿಂಗ್ಸ್ ಈ ಥರ ಬರುತ್ತೆ. ಫ್ಲವರ್ ಟೈಪ್ ಇಯರಿಂಗ್ಸ್ ಸಖತ್ತಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹799 free shipping, ₹799 free shipping. ಎಷ್ಟು ಇವತ್ತು ನಾನು ಇಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಕಲೆಕ್ಷನ್ ತೋರಿಸ್ತೀನಿ ನಿಮಗೆ. ಅಲ್ಲಿ ಯಾವ್ದಾರ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಆರ್ಡರ್ ಮಾಡೋದಕ್ಕೆ ಇಲ್ಲಿ ಕೆಳಗಡೆ ನಾವು ವಾಟ್ಸಪ್ ನಂಬರ್ ಬರ್ದಿದೆಯಲ್ವಾ, ಸೊ ಇಲ್ಲಿಗೆ ಪ್ಲೀಸ್ ವಾಟ್ಸಪ್ ಮಾಡಿ ನೀವು ಆರ್ಡರ್ನ ಮಾಡ್ಬೋದು. ಇವತ್ತು ಎಷ್ಟು ತೋರಿಸಿ, ಸ್ವಲ್ಪನೇ ತೋರಿಸಿದ್ದೀವಿ, 1 2 3 4 5 6 6 ಅಷ್ಟೇ ತೋರಿಸಿರೋದು. ಆ್ಯಂಡ್ thank you ಎಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಒನ್ಸ್ ನೀವು ಕಲೆಕ್ಷನ್ಸ್ನ ಚೆಕ್ ಮಾಡಿ, ಖಂಡಿತವಾಗೂ ನಿಮ್ಗೆ ಯಾವ್ದಾದ್ರು ಒಂದು ಇಷ್ಟ ಆಗೇ ಆಗುತ್ತೆ. And thank you so much. ಎಲ್ಲರೂ ಕೂಡ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗೆಲ್ಲ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋ ಜೊತೆ. ಬಾಯ್.